ತಗೊಳಕತ್ತಾರಲ್ಲ, ಅದನ್ನ ಕಂಟ್ರೋಲ್ ಮಾಡ್ರಿ ಅಂತ.
ಬಟ್ ಎಲ್ಲಿ
Sir, R W S executive engineer sir Mahesh Kumar sir. ಈಗ ಕದರಮಂಡಲಿಗೆ ಸಂಪ್ಗೆ ಎಸ್ಟಿಮೇಟ್ ಮಾಡಿದ್ದೀವಿ ಸರ್.
ನಾಲ್ಕು ಹಳ್ಳಿಗೂ ಸಂಪ್ ಮಾಡ್ಬೇಕು.
ಹ್ಞೂ ಸರ್.
ಅವ್ರಿಗೆ ಎಷ್ಟು ಕೊಡ್ಬೇಕಾಯ್ತು?
ಇದನ್ನು ಎಸ್ಟಿಮೇಟ್ ಮಾಡಿಕೊಟ್ಟಿದ್ದೀವಿ ಸರ್. ಒಂದು ಕೋಟಿ ಹನ್ನೆರಡು ಲಕ್ಷ ಆಗಿದೆ. ಅವೆರಡು ಹಳ್ಳಿ ಪ್ಲಸ್ ತಾವು ಹೇಳಿದ
ದುಡ್ಡಿದೆಯಾ?
ಇಲ್ಲ ಸರ್, ಸ್ಪೆಷಲ್ ಅನುದಾನ ಬೇಕು ಸರ್.
ಸ್ಪೆಷಲ್ ಅನುದಾನನೇ ಬೇಕಾಗ್ತದೆ.
ಅದು ಸಾಹೇಬ್ರ ಹತ್ರ ಎಸ್ಟಿಮೇಟ್ ಕೊಟ್ಟಿದ್ದೀವಿ ಗೌರ್ಮೆಂಟಿಗೆ.
ಹೆಂಗ್ ಮಾಡ್ತೀರಿ? ಎಸ್ ಡಿ ಪಿ ಅಲೋಕೇಶನ್ ಆಗಿದೆ.
ಈ ವರ್ಷದಾಗಿದೆ ಸರ್, ನೆಕ್ಸ್ಟ್ ಇಯರ್ದಲ್ಲಿ ಎಕ್ಸ್ಟ್ರಾ ಕೆಲವು ಕೊಟ್ಟಿದ್ದಾನೆ ಸರ್. ರೀಸೆಂಟ್
ಇವ್ರು ಇವ್ರು ಎಸ್ಟಿಮೇಟ್ ಕೊಟ್ಟು ಸಂಪ್ ಮಾಡಕ್ಕೆ ಎಷ್ಟು ದಿವಸ ಹೋಗೋದು? ಟೆಂಡರ್ ಪ್ರೊಸೀಜರ್, ಬೇಸಿಗೆ ಎಷ್ಟು ಬರೋದು ಬರ್ತದೆ, ಬ್ಯಾಡಿಗೆ ಬರ್ತದೆ.
ಅದರ ಸರ್, ಅವರು ಜಂಟಿಯಾಗಿ ಮಾನಿಟರ್ ಮಾಡಿಕೊಳ್ಳಬೇಕು ಸರ್. ನಗರಸಭೆ ಮತ್ತು ಇವರು ಆರ್ ಡಬ್ಲ್ಯೂ ಎಸ್ ಇಲಾಖೆ ಸೇರಿಕೊಂಡು ಸರ್.
ನೀವು ಎಕ್ಸಿಕ್ಯೂಟಿವ್
ಸ್ಟಾರ್ಟ್ ಆಗಿಲ್ಲ.
ಈಗ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಈಗ ಏನಾಗಿದೆ, ನಿಮ್ಮ ಪ್ರಗತಿಯಲ್ಲಿ ಏನು ನೀವು ಬರ್ದಿದ್ದಿರಲ್ಲ, ಅದು ಪ್ರಾಕ್ಟಿಕಲಿ ಗ್ರೌಂಡಲ್ಲಿ ಹೋದಾಗ ಇಲ್ಲ ಅದು. ಆಮೇಲೆ ನೀವು ಕೆಲಸಕ್ಕಿಂತ ಹೆಚ್ಚು ಸಾಹೇಬರು ಆಗಲೇ ಪ್ರಶ್ನೆ ಮಾಡಿದ್ರು ನಿಮಗೆ, ಆ ಸವಣೂರು ಕಾಂಟ್ರಾಕ್ಟರ್ ಅಂದ್ರು ಬರೋದೇ ಇಲ್ಲ ಅವನು. ಇವ್ರೇನು ಶಿಗ್ಗಾಂವ್ ಮತ್ತು ಬಂಕಾಪುರದಲ್ಲಿ ತಮ್ಮ ಜೊತೆಗೆ ನಾನು ಎರಡು ಟೈಮ್ ಮೀಟಿಂಗು ಮಾಡೀನಿ. ಇವ್ರು ಎಷ್ಟು ಕೆಲಸ ಮಾಡ್ಯಾರಲ್ಲ, ಅದರ ಎರಡು ಪಟ್ಟು ಬಿಲ್ ಮಾಡಿಬಿಟ್ಟಿದ್ದೀರಿ ನೀವು.
ಬಿಲ್ ಅಂದ್ರೆ ಸಪ್ಲೈ ಬಿಲ್ ಆಗುತ್ತೆ ಸರ್.
ಹೇಗೆ ಬಿಲ್ ಅದು ಹಾಗೆ ಸರ್ ಕೇಳಿದ್ರಲ್ಲ ನಿಮಗೆ,
ಅದು ಬ್ರೇಕಪ್ ಶೆಡ್ಯೂಲ್ ಆ ಥರ ಅಪ್ರೂವ್ ಆಗಿದೆ ಸರ್. ಆನ್ ಸಪ್ಲೈ
ಅಲ್ಲ ಅಡ್ವಾನ್ಸ್ ಬಿಲ್ ಮಾಡಿಬಿಟ್ರೆ ಅವ್ರು ಹೆಂಗೆ ಕೆಲಸ ಮಾಡ್ತಾರೆ ಅವರು?
ಪೈಪ್ ಪೈಪ್ಸ್ ಏನು ಸಪ್ಲೈ ಮಾಡ್ತಾರಲ್ಲ
ಸರ್ ಸರ್ ಏನು ಕೇಳಿದ್ರಲ್ಲ ಆಗಲೇ ನಿಮಗೆ ಸೇಮ್ ಕ್ವಶನ್ ಅದೇ, ಈಗ ಇಲ್ಲೇನು ಇರೋದು.
ಇಲ್ಲ ಸರ್, ಅಡ್ವಾನ್ಸ್
ಆ ಕಾಂಟ್ರಾಕ್ಟರ್ಸ್ ತರ್ಟಿ ಪರ್ಸೆಂಟ್ ಕೆಲಸ ಮಾಡಿಲ್ಲ, ಸೆವೆಂಟಿ ಪರ್ಸೆಂಟ್ ಬಿಲ್ ಮಾಡಿದ್ರಿ ನೀವು.
ಇಲ್ಲ ಇಲ್ಲ, ಸೆವೆಂಟಿ ಪರ್ಸೆಂಟ್ ಏನಿಲ್ಲ.
ಎಷ್ಟು ಬಿಲ್ ಮಾಡಿದ್ರಿ ಮತ್ತೆ?
ಎಷ್ಟಾಗಿದೆ ಬಿಲ್ ಅಮೌಂಟ್?
ಅವ್ರು ಹೆಂಗೆ ನಿಮ್ಮ ಮತ್ತೆ ಹೆಂಗೆ ಇನ್ಕಂಪ್ಲೀಟ್ ಇನ್ ಟೈಮಲ್ಲಿ ಕಂಪ್ಲೀಟ್ ಮಾಡ್ತಾರೆ ಅವರು? ಸೇಮ್ ಸರ್, ಮೂರು ಕಡೆನೂ ಸೇಮ್ ಹಿಂಗೆ ಆಗಿದೆ. ಮತ್ತು ಇವ್ರೇನು ಪ್ರಾಜೆಕ್ಟ್ ಮಾಡ್ಯಾರ, ಅದಕ್ಕೆ ಸೋರ್ಸ್ ಆಫ್ ವಾಟರ್ ಯಾವುದು ಅಂತೇಳಿ ಅದರಲ್ಲಿ ಮೆನ್ಷನ್ ಮಾಡಿಲ್ಲ.
ಈಗ ಎಕ್ಸಿಸ್ಟಿಂಗ್ ಸೋರ್ಸ್,
ಈಗ ಸುಮ್ಮನೆ ಊರಾಗಿಂದೆಲ್ಲ ರೋಡ್ ಗೀಡೆಲ್ಲ ಹಾಳು ಮಾಡಿ ಪೈಪ್ ತೆಗೆದು ನೀವು ಆ ಪೈಪ್ ಹಾಕಿ ನೀರಿಗೆ ಏನು ಸೋರ್ಸ್ ಇದೆ ನಿಮಗೆ?
ಈಗಿರೋ existing source S W C
chief officer ಯಾರಪ್ಪ ಇದು?
ಎಕ್ಸಿಸ್ಟಿಂಗ್ ಸೋರ್ಸ್ ಎಷ್ಟು ದಿನಕ್ಕೆ? ಹದಿನೈದು ದಿನಕ್ಕೊಮ್ಮೆ.
ಪಟ್ಟಣ ಒಂದು ನಿಮಿಷ,
source improvement ಇಲ್ಲ ಸರ್ ಇದರಲ್ಲಿ.
ಬನ್ನಿ ಚೀಫ್ ಆಫೀಸರ್ ಶಿಗ್ಗಾಂವ್, ಸವಣೂರು ಮತ್ತು ಬಂಕಾಪುರ.
ನೀವು ಫಸ್ಟ್ ಸೋರ್ಸ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಲ್ಲ ನೀವು.
ಪಟ್ಟಣ ಒಂದು ನಿಮಿಷ. ಶಿಗ್ಗಾಂವ್ ಚೀಫ್ ಆಫೀಸರ್ ಯಾರು? ಮಾಡಮ್ಮ ಮೀಟಿಂಗ್ನಾಗ ಇಟ್ಕೊಂಡು ಕೂತಿಯಲ್ಲ ಮತ್ತೆ ಅವನ್ನ. ಎಷ್ಟು ವರ್ಷದಿಂದ ನೀವು?
ನೀವು ಮೂರು ಜನ ಹೊಸರು ಬಂದವರು ಸರ್.
ಆ
ರೀಸೆಂಟ್ ಸರ್, ಎಲ್ಲರೂ ಹೊಸದಾಗಿರ್ತಾರೆ.
ಹೊಸ್ದಾಗ ಬಂದವನ?
ಹೌದು ಸರ್ ಸರ್
ಮತ್ತೆ ಹೊಸ್ದಾಗ ಬಂದ್ರೆ ಇಟ್ಟು ಲಘು ಈ ಚಟ ಕಲ್ತ ಏನು ಹೇಳೋದೇನು? ನೀವೇ ಹಾಕಿರ ಮೊದ್ಲಿನ ಅದಾನ.
ಬಂಕಾಪುರ ಇದ್ದಾರೆ ಸರ್, ಎಲ್ಲಾದ್ರೂ ನೋಡಿ ಕರೆಸ್ರಿ ಅವರಿಗೆ.
ಮಾತಾಡ್ತಾರೆ. ಎಲ್ಲಿ ಎಲ್ಲಿದ್ದಾರೆ?
ಏನಾಗಿದೆ ರೀ ಈಗ? ನೀವು ಈಗ ಅರವತ್ತು ಕೋಟಿನಲ್ಲಿ ಫಿಸಿಕಲ್ ಪ್ರೋಗ್ರೆಸ್ ಎಷ್ಟಿದೆ, ಫೈನಾನ್ಷಿಯಲ್
ಟಾರ್ಗೆಟೆಡ್ ಟೆಂಡರ್ ಪೀರಿಯಡ್ sir ಈಗ.
ಇದ್ರಾಗ ಏನೂ ಬರ್ದಿಲ್ಲ. ಹಿಂಗ್ ನೋಟ್ಸು ಬರ್ದು ಕೊಡಬಾರ್ದು ನೀವು. ರೆಗ್ಯುಲರ್ ಫಾರ್ಮೆಟ್ ಕೆ ಡಿ ಪಿ ಮೂರು ತಿಂಗಳು ನಾಲ್ಕು ತಿಂಗಳು ನಾನು because of election, because ಅವ್ರು ಏನು ಕೊಡ್ತಾರೆ ಏನು ಬಿಡ್ತಾರೆ, ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಂದು ಕೆ ಡಿ ಪಿ ಆಗ್ತವೆ.
Yes sir.
ನೀವು ನೋಟ್ ಸಬ್ಮಿಟ್ ಮಾಡೋರು ನೋಡಕ್ಕೆ ಅಷ್ಟು ಕಾಮನ್ ಸೆನ್ಸ್ ಟೈಮ್ ಇಲ್ಲ ನಿಮಗೆ.
ಎಲ್ಲ ನೀವು ಮಾಡೋ ಕೆಲಸ ನಾನು ಮಾಡೋಕ್ಕಾಗತ್ತ? ನಮಗೆ ನಿಮ್ಕಿನ್ನ ಟೈಮ್ ನಿಮ್ಕಿನ್ನ ಕಡಿಮೆ ಇರ್ತದೆ.
ರೆಕ್ಟಿಫೈ ಮಾಡ್ತೀನಿ
ನಮ್ಗೆ ನೂರ ಎಂಟು ಸಮಸ್ಯೆ, ನೂರ ಎಂಟು ಜನ. ನಿನಗೊಂದು ಏನಾರ ಕೊಡ್ತೀಯ ಅಂದ್ರೆ ಅದ್ರಾಗ ಏನೈತೆ ಅನ್ನೋದು ಕೊಡಕ್ಕೆ ಬರಂಗಿಲ್ಲ. ಫಿಸಿಕಲ್ ಪ್ರೋಗ್ರೆಸ್ ಇಲ್ಲ, ಫೈನಾನ್ಷಿಯಲ್ ಪ್ರೋಗ್ರೆಸ್ ಇಲ್ಲ, ಟಾರ್ಗೆಟೆಡ್ ಟೈಮ್ ಇಲ್ಲ, ಇಶ್ಯೂಸ್ ಏನದಾವಿಲ್ಲ. ಅವ್ರು ಏನು ಕೊಡ್ತಾರ ಅದನ್ನ ಇಟ್ಕೋತ ಬರ್ತೀಯ ನೀನು.
ರೆಕ್ಟಿಫೈ ಮಾಡ್ತೀನಿ sir.
Progress forty nine
ಯಾವಾಗ ಆಗ್ಬೇಕಾಗಿತ್ತಪ್ಪ? ಮತ್ತೆ ಎಕ್ಸ್ಟೆನ್ಷನ್ ಕೊಡ್ತೀಯ ನೀವು. ಏನು ಇವೆಲ್ಲ ನೀವು ಗೆದ್ಮೇಲೆ ನೀವು ರಿವ್ಯೂ ಮಾಡ್ಬೇಕಲ್ಲ
ಸರ್. ನಾನು ರಿವ್ಯೂ ಮಾಡಿದ್ದೀನಿ ಸರ್, ಮೂರು ಟೈಮ್ ಕರೆದಿದ್ದೇನೆ. ಇವ್ರು ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಡೋದಿಲ್ಲ ಸರ್ ಇವರು. ಆಮೇಲೆ ನಾನೇ ಪ್ರಶ್ನೆ ಮಾಡಿದ್ದೀನಿ ಸರ್ ಇಲ್ಲಿ, ಆ ಕಾಂಟ್ರಾಕ್ಟರ್ಸ್ಗೆ ಕೆಲಸ ಮಾಡಲಿಲ್ಲ ಅಂದ್ರೆ ಆರಾಮಾಗಿ ಬಿಲ್ ಮಾಡ್ತಾರೆ ಇವರು. ಅವ್ರು ಬಿಲ್ ಆಗ್ತಾ ಇದೆ, ಅವ್ರು ಆರಾಮಿದ್ದಾರೆ. ಕೆಲಸ ಅಂದ್ರೆ ಅಲ್ಲಿ ಝೀರೋ ಇದೆ. ನನ್ನ ಮಳೆಗಾಲ ಬಂದ್ರೆ ಇಷ್ಟು ರೆಡಿ ಆಗ್ತೈತಿ. ಅವೆಲ್ಲ ಇನ್ ಟೈಮಲ್ಲಿ ಮಾಡ್ಬೇಕಲ್ಲ ನಾನು. ಎಲ್ಲ ಇದ್ದಿದ್ದ ರೋಡ್ ಎಲ್ಲ ಹಾಳಾದ್ಮೇಲೆ ನಾಳೆ ಎಲ್ಲಿ ಜನ ತಿರ್ಗೋದಲ್ಲಿ?
ಪ್ರೋಗ್ರೆಸ್ ಅಲ್ಲಿ ಇದೆ ಸರ್. ಈಗ ರಿಸ್ಟೋರ್ ರೋಡ್ ಕೆಲಸ ಮುಗಿದ್ಮೇಲೆ ರಿಸ್ಟೋರೇಷನ್ ಪ್ರೊವಿಷನ್ ಇದೆ ಸರ್.
ನೀವೇ ಹೇಳ್ತಾ ಇದ್ರಲ್ಲ ತರ್ಟಿ ಪರ್ಸೆಂಟ್ ಪ್ರೋಗ್ರೆಸ್ ಆಗಿದೆ ಅಂತೇಳಿ.
kdp meeting ಮಾಡಿದೆ ಸರ್. ಲಾಸ್ಟ್ ಟೈಮ್ ಮಾಡಿದ್ದಕ್ಕೂ ಮತ್ತೆ ಈಗ
ಅಂದ್ರೆ ಸರ್, ಅದು ಕ್ಯಾಲ್ಕುಲೇಷನ್ ನಾ ಬರ್ದಿದ್ದೆ.
ಅಲ್ಲಿ ತರ್ಟಿ ಪರ್ಸೆಂಟ್ ಪ್ರೋಗ್ರೆಸ್ ಆಗಿದೆ, ನೀವು ಫಿಫ್ಟಿ ಪರ್ಸೆಂಟ್ ಬಿಲ್ ಮಾಡಿಬಿಟ್ಟಿದ್ದೀರ.
ಯಾಕಂದ್ರೆ ಅಲ್ಲ, ಯಾಕಂದ್ರೆ ಸರ್, ಈಗ ಸಪ್ಲೈಗೆ ಪಿ ಡಿ ಎಂ ಸಿ ಇದೊಂದು ಏನೋ ಒಂದು ತಮ್ಮ ರೂಲ್ ಪ್ರಕಾರ ಅವನು ಸಪ್ಲೈಗೆ ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಮಾಡಿದಕ್ಕೆ ಅದು ತರ್ಟಿ ಪರ್ಸೆಂಟ್ ಅಂತ ಹೇಳ್ತಾ ಇದ್ದೀವಿ ಸರ್.
ಏ ನೀವೇನಾದ್ರು ಹೇಳಬೇಡ್ರಿ ಸುಮ್ಮನೆ ಅದನ್ನು. ಹೌದು sir, ಈಗ ಮೂರು project ಏನಿದೆಯಲ್ಲ ಸರ್, ಮೂರು ಟೌನ್, ಅದು ಫಿಫ್ಟಿ ಪರ್ಸೆಂಟ್ ಕಾನ್ಸ್ಟಿಟ್ಯೂನ್ಸಿ ಅಲ್ಲೇ ಇದೆ.
ಆಕ್ಚುಲಿ forty three percent
ಜನರಿಗೆ ಒಂದು ಮಳೆ ಬಂದ್ರೆ ತಿರುಗ್ಲಿಕ್ಕೆ ಆಗೋದಿಲ್ಲ. ಇವ್ರು ಎರಡು ವರ್ಷ ಆಯ್ತು ಮಾಡ್ಲಿಕ್ಕೆ. ಒಂದು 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 ಇದನ್ನ ಮಾಡ್ತಾರೆ ಸುಮ್ಮನೆ. ತವರ್ಮನಹಳ್ಳಿ ಕೆರೆದು ಯಾವುದೋ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ಏನ್ ಸಮಸ್ಯೆ ಇದೆ ಅಲ್ಲಿ?
ತವರ್ಮೇಳಿ ಸರ್, ಅಲ್ಲಿ
ನಾನು ಕರೆದಿಲ್ಲ ನಿಮ್ಗೆ, ನೀವು ಬಂದಿರಿ ನೀವು ಯಾವಾಗ?
ಒಂದ್ ಭೇಟಿ ಇದೆ ಸರ್.
ಅದು ಒಮ್ಮೆ ನಾವು ಎಷ್ಟು ಟೈಮ್ ಕರೆದೇವು ನಿಮ್ಗೆ? ನಮ್ದು ಮೇಜರ್ ಇಶ್ಯೂ ಇರೋದು.
ನನಗೊಂದು ಬೇರೆ ಕೊಡ್ಬೇಕಂತ.
ಡಿಸೆಂಬರ್ ಟ್ವೆಂಟಿ ತ್ರೀವರೆಗೆ ಕೆ ಡಿ ಪಿ ಇದೆ ಸರ್.
ನಾನು ನಿಮಗೆ ಇಷ್ಟೇ ಕೇಳಕತ್ತೀನಿ, ನಿನ್ ಟೈಮ್ ಬಾಂಡ್ ಪೀರಿಯಡ್ ಅಂತೂ ಮುಗಿದೋಯ್ತು. ನೀ ಮಾಡಬೇಕಾಗಿದ್ದು ಹೆಚ್ಚು ಕಡಿಮೆ ಎಂಟು ಸಾವಿರ ಮೀಟರ್
ಏಯ್ಟಿ ನೈನ್ ಕಿಲೋಮೀಟರ್ sir ಅದು. ಏಯ್ಟಿ ನೈನ್ ತರ್ಟಿ ಏಟ್ ಕಿಲೋಮೀಟರ್ಸ್ ಮಾಡಿದ್ದಾರೆ ಸರ್.
ಅಷ್ಟೇ. ಮತ್ತೆ ಇನ್ನು ಏನು ಆಗುದೇನು? ತರ್ಟಿ ಏಟ್ ಕಿಲೋಮೀಟರ್ಸ್ ಮಾಡಿದ್ರೆ
ಈಗ ಪ್ರೋಗ್ರೆಸ್ ಅಲ್ಲಿ ಇದೆ ಸರ್. ಈಗ ಮೊದಲು ಸ್ಟಾರ್ಟಿಂಗ್ ನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್.
ಆಗುದಿದ್ದು ಅದೇ ಅಲ್ಲ.
ಸ್ಟಾರ್ಟಿಂಗ್ ಸ್ವಲ್ಪ ಡಿಲೇ ಆಯ್ತು ಸರ್.
ಅಲ್ಲ, ನೀ ಮತ್ತೆ ಹಂಗಾದ್ರೆ ನೀನು ದುಡ್ಡು ಕೊಡ್ಬೇಕಾದ್ರೆ ಮತ್ತೆ ಈಗ ನೀ
ದುಡ್ಡು ಅಡ್ವಾನ್ಸ್ ಯಾವಾಗಲೂ ಕೊಟ್ಟಿಲ್ಲ sir. Only after satisfactory execution of work.
ಇಲ್ಲ ಬಿಡಿ, ಈಗ ನಿಮ್ಗಿಂತ ಹೆಚ್ಚು ಬಿಲ್ ಸಿಕ್ಬಿಟ್ಟಿದೆ ಅವ್ರಿಗೆ.
ಇಲ್ಲ ಇಲ್ಲ, ಬಿಟ್ಟು ಹೋಗೋಣ ಸರ್.
ನಿಮ್ಗೇನು ಗ್ಯಾರಂಟಿ ಐತಿ? ಹಂಗಾರೆ ನೀವು ಇನ್ ಟೈಮ್ನಾಗ ಮುಗಿಸಿದೆ ಅದನ್ನು ನೀವು.
ಏಪ್ರಿಲ್ ಮಾಡ್ತೇನೆ ಸರ್ ನೆಕ್ಸ್ಟ್.
ಅದೇನು ಸರ್, ಅದನ್ನ ಕೊಡಿ ಸರ್, ಟೈಮ್ ಬಾಂಡಿಂಗ್ ಅಲ್ಲಿ.
ಇವಾಗ
ಈಗ ನೀನು ಎಕ್ಸ್ಟೆನ್ಷನ್ ಯಾಕೆ ಕೊಟ್ರಿ ಸ್ಕೀಮ್ನಾಗಿದ್ರೆ?
Because starting late ಆಯ್ತು ಸರ್. ಲಾಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ನೈನ್ ಮಂತ್ಸ್ ಅಷ್ಟು ಲೇಟ್ ಆಯ್ತು ಸರ್.
ನನಗದು ಇಲ್ಲಿ ಎಲ್ಲಿ
ಆಮೇಲೆ ಮೊನ್ನೆ ಗಣೇಶ ಚತುರ್ಥಿಗೂ ಸ್ವಲ್ಪ.